Guys, welcome back to new vlog. ಇವಾಗ ತಾನೇ ಲಾಸ್ಟ್ ವ್ಲಾಗ್ ಎಂಡ್ ಮಾಡಿಬಿಟ್ಟು ಈಗ ಇವತ್ತು ಫ್ರೆಶ್ ವ್ಲಾಗ್ ಈಗ ಶುರು ಮಾಡ್ತಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ವ್ಲಾಗ್ ಇಲ್ಲೇ ಮೇಲ್ಗಡೆ ಮನೇಲೇ ಎಂಡ್ ಮಾಡಿದೆ. ಇವಾಗ ಟೈಮ್ ಬಂದು ಈಗ ಎಷ್ಟೊಂದು 7:45 ಎಷ್ಟೋ ಆಗೈತೆ. 8:30 ಹಂಗೆ ಕಾಲೇಜ್ ಐತೆ. 8:30ಯಿಂದ 9:30, 9:30 ಮುಗ್ದಾದ್ಮೇಲೆ ಫುಲ್ಲು ರಜಾ ಅನ್ಕಳಿ. ಅಂದರೆ ಇವತ್ತು ಬರೀ ಇವತ್ತು ಒಂದೇ ದಿನಕ್ಕೆ ನೋಡೋಣ. ಇವತ್ತು ಫ್ರೆಂಡ್ಸ್ ಎಲ್ಲರೂ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ಬಟ್ ಇನ್ನೂ ಎಲ್ಲಿಗೂ ಪ್ಲೇಸ್ ಎಲ್ಲೂ ಏನೂ ಡಿಸೈಡ್ ಏನೋ ಮಾಡಿಲ್ಲ. ಸೊ ಒಂದು 9:30ಗೆ ಡಿಸೈಡ್ ಮಾಡಿಬಿಟ್ಟು ಎಲ್ಲಾದರೂ ಇವತ್ತು ಹೋಗ್ಬಿಟ್ಟು ಬರೋಣ ಗೈಸ್. ಇವತ್ತಿನ ವೆದರ್ ಚೆಕ್ ಮಾಡಿ ಹೇಗಿದೆ ಅಂತ. ಒಂಚೂರು ಮೋಡ ಏನೂ ಇಲ್ಲ. ನೋಡೋಣ ಮಧ್ಯಾಹ್ನ ಹಿಂಗೆ ನೋಡೋಣ. ಇದು ಬರೀ ಮುಖ ತೊಳ್ಕೊತೀನಿ, ಸ್ನಾನ ಏನು ಮಾಡಲ್ಲ. ನಿನ್ನೆ ಮಾಡಿದ್ನಲ್ಲ, ಮತ್ತು ಟೈಮ್ ಬೇರೆ ಆಗೈತೆ. ತಿಂಡಿಗೆ ಆಮೇಲೆ ಬರ್ತೀನಿ.
ಸರಿ, ಅಲ್ಲ, ಹಾಲು ಬಿಡ್ಕೊಂಡು ಕುಡಿ.
ಹಾಲು ಮಾಡಿದ್ಯಾ? ಗೈಸ್, ಆ್ಯಕ್ಚುಲಿ ಬೆಳಗ್ಗೆ ನಾನು ವ್ಲಾಗ್ ಎಲ್ಲ ಶುರು ಮಾಡಿಬಿಟ್ಟು ಕಾಲೇಜ್ಗೆ ಹೋಗಿದ್ನ, ಎಲ್ಲ ಟೆಸ್ಟ್ ಎಲ್ಲ ಮುಗಿಸ್ಕೊಂಡೆಲ್ಲ ಬಂದಾಯ್ತು.
ಅದು ಔಟ್ ಆಫ್ ಔಟ್ ತೆಗ್ದವನೆ.
ಅದೆಲ್ಲ ಬಿಡಿ. ಈಗ ಏನಂದ್ರೆ ಅದೇ ಈಗ ನಮ್ಮ ರಾಘು ಮತ್ತೆ ಶರತ್ ಈಗ ಮನೆ ಹತ್ರಕ್ಕೆ ಈಗ ಬಂದವ್ರೆ. ಆಕ್ಚುಲಿ ಇವತ್ತು ಎಲ್ಲರೂ ಫ್ರೆಂಡ್ಸ್ ಎಲ್ಲರೂ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ ಈ ಸಕಲೇಶ್ಪುರ ಸೈಡು. ಬಟ್ ಆಮೇಲೆ ಕ್ಯಾನ್ಸಲ್ ಆಯ್ತು ಡ್ಯೂ ಟು ವೆದರ್. ನೋಡಿ, ಹಿಂಗ್ ಬಿಸಿಲೈತೆ. ಹಿಂಗ್ ಬಿಸಿಲಿದ್ರೆ ಎಲ್ಲಿಗೂ ಹೋಗಕ್ ಮನ್ಸು ಬರಲ್ಲ ಗುರು, ಅಲ್ವಾ?
ಹೋಗಕ್ ಬೇಜಾರು. ಆ ಕಡೆ ಮೋಡ ಐತೆ.
ಈಗ ಬನ್ನಿ, ಇವ್ರ ಮನೆಗೆ ಹೋಗೋಣ. PG ಅಲ್ಲ, ಇವ್ರ ಮನೆಗೆ ಹೋಗೋಣ. ಮನೆಗೆ ಹೋಗಿ
ನಾನು ತಲೆಕೆಟ್ರೆ ಸಂಜೆ ಶರತ್ನ ಎತ್ತಾಕೊಂಡು ಸಕಲೇಶ್ಪುರಕ್ಕೆ ಹೊರಟೆ. 4,
ಸಂಜೆ ಈಗ
ಆಹಾ, ಒಂದು 4 ಗಂಟೆಗೆ ಹೊರಟ್ಬಿಡೋದು.
ನಿಂಗೆ ಹಂಗೆಲ್ಲ ತಲೆ ಬೇರೆ ಕೆಡುತ್ತಾ?
ನೈಟ್ ಬರೋದು.
ಸರಿ, ಬಂದೆ. ಗೈಸ್, ನಮ್ಮ ಚಾರ್ಲಿ ಗಾರ್ಡನ್ ಗೇಟ್ ತೆಗ್ದಿತ್ತ, ಇಲ್ಲಿಗೆ ಹೋಗಿದ್ದ. ಸದ್ಯ ಏನೂ ಮಾಡಿಲ್ಲ ಗಾರ್ಡನ್ ಹೋಗಿ. ಅಮ್ಮ, ಏನು ಮಾಡ್ತಿದ್ಯಾ? ಇಲ್ಲೇ ಹೋಗ್ಬರ್ತೀನಿ ಅವರು ರಾಘವ್ರ ಮನೆ ಹತ್ರ.
ಏಕೆ?
ಸುಮ್ಮನೆ ಹಂಗೆ. ಗೈಸ್, ಜಸ್ಟ್ ನಮ್ಮ ರಾಘೋಗೀಗ ಬಾಯ್ ಬಾಯ್ ಹಾಕೋದೀಗ. ಗಂಡು ಕಣ್ಲ. ಹಿಂಗೆ ನಿನ್ನೆ ಉತ್ತಮ್ ಬಂದಿದ್ನಲ್ಲ ಬರ್ತಡೆಗೆ, ಅವನಿಗೆ ಇದೇ ಹೊಸ ವರ್ಷಕ್ಕೆ ಅನ್ಸುತ್ತೆ. ಹೆಂಗ್ ಕಚ್ಚಿದ್ ಗೊತ್ತಾ?
ಹೌದಾ? ಯಾಕೆ ಆ ಥರ ಕಲ್ಸಿದ್ಯಾ ಎಲ್ಲರಿಗೂ ಕಚ್ಚಂಗೆ?
ಕಚ್ಚಿರ್ಲಿಲ್ಲ, ಜಸ್ಟ್ ಕಳ್ಳರು ಬರ್ತಾರಲ್ಲಪ್ಪ ನಿನ್ನಂಗೆ.
ಬಪ್ಪ.
ಇನ್ನೇನ್ ಕಳ್ಳರು ಬೇರೆ ಮುತ್ಕೊಟ್ಕೆ ಕಳ್ಸದ. ಬ್ಯಾಗ್ ಮುಂದಕ್ಕೆ ಹಾಕ. ಏನ್ ಗೊತ್ತಾ, ಅದಕ್ಕೆ ನೀನ್ ಮಾತಾಡ್ಸು ಜಾಸ್ತಿ. ಅದಕ್ಕೆ ಮುದ್ ಮಾಡ್ದಂಗು ಮಾತಾಡ್ಸ್ಬಾರ್ದು, ಮತ್ತೆ ಮುಟ್ಬಿಟ್ಟಿ ಏನೋ ಮಾತಾಡ್ಸ್ಬಾರ್ದು ಅದಕ್ಕೆ. ಗ್ರೌಂಡಲ್ಲಿ ಆಡ್ಬೋದಲ್ಲ ರಾಘು?
ಇಲ್ಲ, ಆಗಲ್ಲ ಕಣ.
ಕ್ರಿಕೆಟ್ ಸಣ್ಣ ಗ್ರೌಂಡ್ ಅಂತ್ಯಾ? ಸಣ್ಣ ಗ್ರೌಂಡಾ?
ಮನೆಗಳವೆ ತಗೊಳ, ಮಿಸ್ ಹೊಡೆದ್ಬಿಟ್ರೆ.
ಅಲ್ಲ, ಹ್ಞೂ ಬಿಡು, ಆಗಲ್ಲ. ಮತ್ತೆ ಸಣ್ಣ ಗ್ರೌಂಡ್, ಮತ್ತೆ ನಾವು ಬೇರೆ ಜಾಸ್ತಿ ಜನ ಬೇರೆ ಇದೀವ.
ಏ, ರೂಮ್ ತೋರ್ಸ್ಬೇಡ.
ಇರು ಇರು, ಹಿಂಗೈತೆ.
ಏನು ಒತ್ತ ಕಡೆ ರೂಮ್ ತೋರಿಸ್ಬೇಡ ಅಂತೆ.
ಏನು?
ಕ್ಯಾಮ ಕ್ಯಾ ದೇಖ್ರೋ?
ಕೃಷ್ಣ. ಪಬ್ಜಿ.
ಪಬ್ಜಿ. ರಾಘು, ನೀನೇನ ಮಲ್ಕೊಳ್ಳೋದು? ಇಲ್ಲಿ ಇಲ್ಲ, ಇಲ್ಲಿ ರಾಘು, ಇಲ್ಲಿ ಶರತ್ತು, ಇಲ್ಲಿ ನೀನು. ಇವನು ದಯ ಅಲ್ಲೇ ಹೊರಗಡೆ ಒಬ್ನೇ.
ಅವನು ರಾಜಾದಿ ರಾಜ, ಅವನು ಯಾರ ಪಕ್ಕನ ಮಲ್ಗಲ್ಲಂತೆ.
ನಿನ್ ಪಕ್ಕನುವಾ?
ಯಾರ ಪಕ್ಕನ ಎಲ್ಲಿ ಮಲ್ಕಂತಿಲ್ಲ.
ಮುಂಚೆ ನಿನ್ ಪಕ್ಕ ಮಲ್ಕೊತಿದ್ದ ತಾನೆ?
ಅವ್ನ್ ಬಾಡಿ ನೋಡು, ಅವ್ನ್ ಬಾಡಿ ನೋಡು.
ಏ ಬಾಡಿ ಇವ್ನಿಗಿಲ್ದಾರ ಬಾಡಿ.
ನೋವು ಶೆಕೆ ಐತಿ ಐತಿ ಕಣ್ಲ. ಬಾರ್ಲಾ ಕೇಳ್ತಿಲ್ಲ ಕಣ ಅವ್ನ್ ಕಿವಿ.
ಬಾರ್ಲಾ.
ಎಲ್ಲ
ಏನ್ ಹೇಳ್ದೆ ನಾನು?
ಎಲ್ಲಿಗೆ?
ಚಿಕ್ಕಮಂಗ್ಳೂರ್ ಮುಳ್ಳಯ್ಯನಗಿರಿ.
ಚಿಕ್ಕಮಗಳೂರು ಮುಳ್ಳಯ್ಯನಗಿರಿ.
ಲೋ ಸೂಪರ್ ಇರುತ್ತೆ ಮಾತ್ರ ನಿಜ.
ಎಷ್ಟು ಕಿಲೋಮೀಟ್ರು?
110 ಎಷ್ಟಾಗುತ್ತಲ್ಲ?
80 ಕಡ.
80ನಾ?
ಹೆಂಗಿರುತ್ತಮ್ಮ ಈಗ ಮುಳ್ಳಯ್ಯನಗಿರಿ? ಹೆಂಗಿರುತ್ತೆ ವ್ಯೂ ಈಗ? ಸಖತ್ತಾಗಿರುತ್ತೆ ತಾನೆ? ಎಲ್ಲ ಮಾರ್ನಿಂಗ್ ಹೋಗ್ಬೇಕು ಅಂತಿದ್ರು, ಅದಕ್ಕೆ ಈಗಲೂ ಚೆನ್ನಾಗಿರುತ್ತೆ ಕಣಪ್ಪ ಅಂತಂದೆ.
ಆಯ್ತು ಮಗ, ಆಮೇಲೆ ಫೋನ್ ಮಾಡ್ತೀನಿ. ಹಂಗಾರೆ ಬರ್ರ ಮತ್ತೆ ಬೇಗ. ಗೈಸ್, ಈಗ ಪ್ಲಾನು ಮಂತು ಮಾಡಿದ್ವಿ. ಎಲ್ಲಿಗಳು? ಚಿಕ್ಕಮಂಗ್ಳೂರು, ಮುಳ್ಳಯ್ಯನಗಿರಿ.
ನೀ ನಿಮ್ಮ ಅಮ್ಮನ್ ಕೇಳಬೇಕು ಇನ್ನು ಫಸ್ಟು.
ಗೈಸ್, ಬಾಯ್ಸ್ ಎಲ್ಲರೂ ಫುಲ್ ರೆಡಿ ಆಗೋರೆ. ಬಟ್ಟೆ ಎಲ್ಲ ಬದಲಾಯಿಸ್ಬಿಟ್ಟು ಜೀನ್ಸ್ ಪ್ಯಾಂಟ್ ಎಲ್ಲ ಹಾಕೊಂಡವ್ರೆ. ಈಗ ನಾನು ಆ ಮನೆಗೆ ಹೋಗಿ ಜೀನ್ಸ್ ಪ್ಯಾಂಟ್ ಹಾಕೊಳ್ಳೋಣ, ಯಾಕೆಂದ್ರೆ ಇವಾಗ ಪ್ರೆಸೆಂಟ್ ಈಗ ನೈಟ್ ಪ್ಯಾಂಟಲ್ಲಿ ಇದ್ದೀನಿ. ಫಸ್ಟ್ ಹೋಗ್ತಿರೋ ಚಿಕ್ಕಮಂಗ್ಳೂರಾ, ಅಲ್ಲಿ ಯಾರ್ಯಾರೋ ಬೇರೆ ಬಂದಿರ್ತಾರೆ, ಇಂಪ್ರೆಸ್ ಮಾಡೋದು ಬೇಡವಾ? ನಿನ್ನ ಫ್ರೆಂಡ್ಸು, ನನ್ನ
ನಿನ್ ಫ್ರೆಂಡ್ಸ್ ಬಂದಿರಲ್ವ?
ಯಾವ ಊರವ್ರದು?
ಫ್ರೆಂಡ್ಸು, ರಾಘು ಫ್ರೆಂಡ್ಸು.
ಯಾವ ಊರವ್ರು ಹೇಳು? ಪುತ್ತೂರು.
ಪುತ್ತೂರು.
ಪುತ್ತೂರವರು ಬರ್ತಾರಂತ ಅಲ್ಲಿಗೆ.
ನಾವು ಅದಕ್ಕೆ ಹೋಯ್ತಾ ಇದೀವಿ.
ಅದಕ್ಕೆ ನಾವು ಹೋಯ್ತಾ ಇದೀವಿ. ಅದು ಚಕ್ರಮ್ ನೋಡಕ್ಕೇನೆ, ಚಕ್ರಮ್ ನೋಡಕ್ ಬರ್ತಾರಂತ
ಹಾ.
ಅಲ್ಲಿ ಪುತ್ತೂರಲ್ಲಿ ಸ್ವಲ್ಪ ಜನ ಸಬ್ಸ್ಕ್ರೈಬರ್ ಇದ್ದಾರೆ, ಅದಕ್ಕೆ ಇವ್ರು ಹಿಂಗ್ ಆಡ್ತವ್ರೆ.
ಅಲ್ಲಿಗೆ.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲ ಸಬ್ಸ್ಕ್ರೈಬರ್ಸ್ ಮನೆಯವರ.
ಮನೆಯವರು ಅವರೇ, ಸಬ್ಸ್ಕ್ರೈಬರ್ಸ್ ಅವರೇ.
ಕಟ್ ಮಾಡಿ ಹಾಕ್ಲಿ, ಕಮೆಂಟ್ ಅಲ್ಲಿ ಹಾಕ್ತೀನಿ.
ಓ ಗೈಸ್, ಇವಾಗ ಹೋಗಿ ಬರ್ತಿರೋದು ನಮ್ಮ ರಾಘು ಅವ್ರ ಕಾರಲ್ಲೇ, ಆಲ್ಟೋ. ಹೊರಡಕ್ಕಿಂತ ಮುಂಚೆ ನಮ್ಮ ರಾಘು ಗ್ಲಾಸಿಗೆ ನೀರು ಹಾಕ್ತವನೆ. ಅಯ್ಯ ಒತ್ಲಾ ಒತ್ಲಾ ಕಡೆ ನಮ್ ರಾಘು. ಏಯ್, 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 ಇಲ್ಲ, ಇಲ್ಲ, ತಡಿ ತಡಿ, ಇಲ್ಲ, ಇಲ್ಲ, ತಡಿ ತಡಿ. ಏ, ಸಿಗಾಕಂಡಿ ಸಿಗಾಕಂಡಿ ತಡಿ. ಗೈಸ್, ನಮ್ ರಾಘು ಪಾಪ ಅವ್ನ ಫೋನೇ ಬಿಟ್ಟು ಬಂದವನೆ. ಈಗ ಮತ್ತೆ ಈಗ ನಾಲ್ಕು ನಾಲ್ಕು ಫ್ಲೋರ್ ಹತ್ಬೇಕೀಗ. ಅದ್ರಲ್ಲಿ AC ಇಲ್ವಾ?
ಐತಲ್ಲ.
ಐತೆ. ಕಾರಿನ ಗಾಡಿ ಬರ್ತದಾ?
ಹ್ಞೂ ಕಣೋ, ಕಾರಿಂದ AC ಐತ್ ಕಣೋ.
ಬರ್ತದಾ?
ಹ್ಞೂ, ಲೌಡ ಕೀ ಎಲ್ಲೈತೆ?
ನಮ್ ಜರ್ನಿ ಇವಾಗ ನಮ್ಮನೆ ಕಡೆಗೆ. ಇವಾಗ ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಡು
ಹಾ.
ಅಂದ್ರೆ.
ಆಯ್ತಾ, ಸ್ನಾನ ಮಾಡ್ಕೊಂಡು ಗೈಸ್ ಫ್ರೆಶ್ ಆಗಿ ಬಟ್ಟೆ ಎಲ್ಲ ಬದಲಾಯಿಸಿ ಆಮೇಲೆ ಕ್ಲೀನಾಗಿ ಸ್ವಲ್ಪ ಚಾರ್ಜ್ ಎಲ್ಲ ಫೋನ್ ಎಲ್ಲ ಚಾರ್ಜಿಗೆ ಹಾಕಿ ಬರೋಣ. ಓ, ಅಲ್ಲಿವರ್ಗ ನಮ್ಮ ಮನೇಲಿ ಊಟ ಮಾಡ್ತೀರಿ.
ಹಾ ಹಾ, ಅಲ್ಲೇ ಇದ್ಬಿಡು.
ಏನಂತ?
ಟೈಮ್ ಆತ್ತಲ್ಲಿ ಬರಕ್ ಹಿಂದೆ.
ಲೇಟ್ ಆಗುತ್ತೆ.
ಹಾ, ತಡಿ ತಡಿ, ಇಲ್ಲೇ ಒಂದು ನಿಮಿಷ. ಮಾ ಎಲ್ಲಿದ್ಯಾ? ಪ್ಯಾಂಟ್ ಹಾಕೊಂಡೆ ತಡಿ ಬಂದೆ. ಏ ಚಿಕ್ಕಮಂಗ್ಳೂರ್.
ಏನು ಒತ್ತು ಗೊತ್ತಿಲ್ವಾ?
ಹಾ, ನಾನು ರಾಘು ಬಾ ಮಾಮೂಲಿ ಇಟ್ಕ.
ಒತ್ತು ಗೊತ್ತಿಲ್ವಾ? ಏನ್ ಮಾಮೂಲಿ?
ಇವಾಗ ಬರ್ತಿದ್ದೀವಿ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ.
ಅದಕ್ಕೆ ಯಾವಾಗ ಈಗ?
ಹ್ಞೂ, ಇದೇ ಟೈಮಲ್ಲಂತೆ ಹೋಗಿ ಬರೋದು, ಬೇಗ ಹೋಗ್ಬಿಡು.
ಬೆಳಿಗ್ಗೆ ಹೊರಡೋದು.
ಇಲ್ಲ ಬೆಳಗ್ಗೆ ಅಲ್ವಾ ಕಣಮ್ಮ, ಅಲ್ಲಿ ಫುಲ್ ಮಂಜು ಮಂಜು ಇರ್ತದ ಬೆಳಗ್ಗೆ ಹೋದ್ರೆ.
ಹಾ, ಅದನ್ನೇ ನೋಡಕ್ ಹೋಗೋದಲ್ಲಿ.
ಮಂಜು ಮಂಜಿರೋದ ಇಲ್ಲಮ್ಮ,
ಹಾ, ಈ ನಾಟಕ ನನ್ನ ಹತ್ರ ಬೇಡ.
ದೇವರಣೆ. ಏ ಬಿಡಮ್ಮ, ಹೋಗಿ ಬರ್ತೀವಿ.
ಎಷ್ಟ್ ಜನ?
5 ಜನ ಎಲ್ರು, ನಾನು ರಾಘು ಶರತ್.
ಗಾಡಿ ಯಾವುದು?
ಕಾರ್ ತಂದನಲ್ಲ ರಾಘು, ಆಲ್ಟೋ ಕಾರು.
ಅವಂದೆಯಾ? ತಗೊಂಬಂದ ಊರ ಮೈಸೂರಿಂದ?
ಹ್ಞೂ ಇಲ್ಲೇ ಐತಲ್ಲ. ಹ್ಞೂ ಸರಿ, ಹೋಗಿ ಬರ್ತೀನಿ, ಬಾಯ್.
ಸರಿ, ಹುಷಾರಾಗಿ ಹೋಗ್ಬಾ.
ಓ
ನಿಧಾನಕ್ಕೆ ಹೋಗ್ ಬಂದ್ರವ್ವ.
ಹ್ಞೂ ಆಂಟಿ, ಅಲ್ಲೇ ಹಾಕ್ತೀರಾ?
ಕ್ಯಾಪ್ ಈ ಕಡೆ ಇರೋದು, ಇವನ್ ಈ ಕಡೆ ನಿಲ್ಸೋಣ.
ಅಲ್ಲ, ಇಲ್ಲಿ ಪೆಟ್ರೋಲ್ ಇತ್ತಲ್ಲ.
ಗೈಸ್ ಪೆಟ್ರೋಲ್ ಹಾಕ್ಸೋಣ ಅಂತ ಈಗ ಇಲ್ಲಿ ಪೆಟ್ರೋಲ್ ಬಂಕ್ ಕಡೆಗೆ ಈಗ ಬಂದಿದ್ದೀವಿ.
ಯಾವ ಜಾಮ್ ಮಾಡಿದೆ ಎಮರ್ಜೆನ್ಸಿ ಹೋಗ್ಬೇಕಾಗಿ.
ಗೈಸ್ ಪೆಟ್ರೋಲ್ ಹಾಕ್ಸಾಯ್ತು, ಇವಾಗ ಒಂದ್ಸಲ ಏರ್ ಚೆಕ್ ಮಾಡಿಸ್ತಾನೆ ನಮ್ ರಾಘು. ಪ್ರತಿ ಸಲ ನಾವೆಲ್ಲಾದ್ರೂ ಹಿಂಗೆ ಹೊರಟಾಗ, ಅಂದ್ರೆ ಕಾರಲ್ಲಿ ಎಲ್ಲಾದ್ರೂ ಹೊರಟಾಗ ನಮ್ ಶರತ್ ಎನಿ ಟೈಮ್ ಫೋನಲ್ಲೇ ಇಟ್ಕೊಂಡಿರ್ತಾನೆ ಗುರು. ಅದ್ ಯಾರ್ ಜೊತೆ ಟೆಕ್ಸ್ಟ್ ಮಾಡ್ತಾನೋ ಗೊತ್ತೇ ಇಲ್ಲ.
ಏನ್ ನೋಡ್ತಾನೆ, ಯಾರ ಜೊತೆ ಟೆಕ್ಸ್ಟ್ ಮಾಡ್ತಾನೆ?
ಯಾರ ಶರತ್ತು?
ಎಕ್ಸ್ಪ್ಲೋಸ್ ಮಾಡು.
ಅದೇ ಶರತ್, ಅದೇ ಅವಳ ಹೆಸ್ರೇನು? ಸಾನ್ವಿ ಅಲ್ಲ, ಅವಳ ಹೆಸ್ರು ಸ್ವಾತಿ.
ಸ್ವಾತಿ, ಸ್ವಾತಿ.
ಸ್ವಾತಿ ಶರತ್ತು ಸ್ವಾತಿನಾ? ನಾಚ್ಕತಾನ ಹುಡ್ಗ. ಗೈಸ್ ನೋಡಿ ಇಲ್ಲೇ ಐತೆ ಸೀಗೆ ಗುಡ್ಡ.
ಕಳ್ಸೋ ನೋಡು ಇದು.
ಗೈಸ್ ನೀವು ಇಲ್ಲಿ ಏನಾದ್ರು ಇಲ್ಲಿ ಬೇಲೂರು ರೋಡ್ ಕಡೆಗೆ ಇಲ್ಲಿ ಬಂದ್ರೆ ನೋಡಿ, ಇಲ್ಲಿ ಇಲ್ಲಿ ಉದ್ದಕ್ಕೂ ಹ್ಞೂ ಏ ಎಲ್ರು ಅವ್ರವ್ರ ಫ್ಯಾಮಿಲಿನೇ ಇವ್ರೆಲ್ರೂ. ನೋಡಿ ಇಲ್ಲಿ ಇಲ್ಲಿ ಉದ್ದಕ್ಕೂ ಈ ತರ ಹಿಂಗೆ ಏರ್ ಆಯಿಲ್ ಮಾರ್ತಿರ್ತಾರೆ, ಆದಿವಾಸಿ ಏರ್ ಆಯಿಲ್. ಅರೆ ಇದು ಒರಿಜಿನಲ್ ಅಲ್ಲ, ಆದಿವಾಸಿ ಅಲ್ಲ ಇದು, ಆದ್ರೆ ಲೋಕಲ್ ಇದೆಯಾ.
X3 X4
ಯಾರು ಕೊಟ್ಟಿದ್ರಾಗ ಈ ಚಾಕ್ಲೇಟು?
ಕೊಟ್ಟಿದ್ದಲ್ಲ, ನಾನ್ ದುಡ್ಡು ಕೊಟ್ಬಿಟ್ಟು ಆಡಿದ್ದು.
ಹೇಳ ಇವಾಗ.
ಬಾಸು
ring a ring a ring a ring a ring a ರೇ.
ಏನಂತೆ ಜೋಶ್ ಸಾಂಗ್ ಹಾಕದೆ ನೋಡಿ ಈಗ. ಈಗ ಏನ್ ಸೆಕ್ಸಿ ಕಾಣಿಸ್ತಾನೆ ಗೊತ್ತಾ?
ಇಷ್ಟೊತ್ತವರೆಗೂ ನಮ್ ದಯಾನಂದ್ ಕ್ಯಾಮ್ರಾಗೆ ಸ್ವಲ್ಪ ಬರಕ್ ಹಿಂದೆ ಮುಂದೆ ಮಾಡ್ತಿದ್ದ, ಯಾಕೆಂದ್ರೆ ಅವನು ಕ್ಯಾಪ್ ಹಾಕೊಂಡಿರ್ಲಿಲ್ಲ. ಇವಾಗ ನೋಡಿ ಹೆಂಗೆ ಫುಲ್ಲು ಸಿಂಪಲ್ ಸ್ಮಾರ್ಟ್ ಆಗಿ ಆಗವನೆ ನೋಡಿ. ಮದ್ವೆ ಆಗೋರ್ ಮದ್ವೆ ಆಗಿ. ದಯಾ ಕಮಾನ್ ದಯಾ, ದಯಾ ಒಳಗಡೆನೆ ಕುಣಿಸ್ತವನೆ. ಗೈಸ್, ಮುಳ್ಳಯ್ಯನಗಿರಿ ಬೆಟ್ಟ ಅಯ್ಯೋ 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 31 ಕಿಲೋಮೀಟರ್ ಐತೆ.
ಅಲ್ಲಿ ಕಾಣ್ತೈತ್ ನೋಡಿ ಏನು. ಚಿಕ್ಕಮಂಗ್ಳೂರ್ ಈ ಕಡೆ, ಚಿಕ್ಕಮಂಗ್ಳೂರ್ ಈ ಕಡೆ ತೋರಿಸ್ತಾ ಇದೆ ಕಣ.
ಮುಳ್ಳಯ್ಯನಗಿರಿ ಈ ಕಡೆ ಬೆಟ್ಟಕ್ಕೆ ನೀನ್ ಮಧ್ಯಕ್ಕಿಂದ ಹೋಯ್ತೀಯ, ಸ್ಟಾರ್ಟಿಂಗ್ ಇಂದ ತಾನೆ. ಇಲ್ಲೇ ಉಯ್ರಿ, ಇಲ್ಲಿ
ಏಯ್, ಹೋದ್ ರೋಡ್ ತೆಗಿಲ್ಲ.
ನೋಡ್ ತೆಗ್ದೆ ಕಣ, ಅವನ್ ಸ್ಪೀಡಾಗಿ ಬಂದ್ರೆ. ಗೈಸ್, ಈಗ ಚಿಕ್ಕಮಂಗ್ಳೂರ್ ಹತ್ರಕ್ಕೆ ಈಗ ರೀಚ್ ಆಗಿದ್ದೀವಿ. ಇನ್ನ ಬೆಟ್ಟಕ್ಕೆ ಅಂದ್ರೆ ಅದು ಮುಳ್ಳಯ್ಯನಗಿರಿ ಬೆಟ್ಟಕ್ಕಿನ್ನ ಕಿಲೋಮೀಟರ್ ಇರೋದು ಇಲ್ಲ, ಎಷ್ಟು ಕಿಲೋಮೀಟರ್ ಐತೆ? ಒಂದು 15?
ಏಯ್, 25.
25 ಇದೆಯಾ? ಈಗ ಇಲ್ಲೇ ಹೋಟೆಲ್ ಕಡೆಗೆ ಈಗ ಬಂದಿದ್ದೀವಿ. ಫಸ್ಟ್ ಏನಾದ್ರು ಊಟ ಏನಾದ್ರು ಮಾಡೋಣ ಅಂತ. ಹೊಟ್ಟೆ ಬೇರೆ ಹಸು ಬೇರೆ ಆಗ್ತೈತಾ.
ಯಾವ ತಗೊಳ್ಳೋದು?
ಏನಾದ್ರು ಆಯ್ತು,
ಏನಿಲ್ಲ,
ಮುದ್ದೆ ಊಟನೇ ಕೊಡಿ.
ಮುದ್ದೆ ಊಟನೇ ಕೊಡಿ ಅಂತೆ, ಮುದ್ದೆ ಊಟನೇ ಕೊಡಿ
ಎಲ್ಲರಿಗೂ ಮುದ್ದೆ ಊಟನೇ ಕೊಡು.
ಎಲ್ರಿಗೂ. ಮುದ್ದೆ ಮುದ್ದೆ ತಿನ್ನಲ್ವಾ ಶರತ್ತು?
ತಿನ್ನಲ್ಲ ತಿನ್ನಲ್ಲ.
ತಿನ್ನಲ್ವಾ? ಬಿಡಿವ ತಿನ್ಸೋಣ. ಗೈಸ್, ಮುದ್ದೆ ಊಟ. ಲೋ, ಊಟ ಚೆನ್ನಾಗಿದೆ ಅಲ್ಲ? ಹಾ, ಚೆನ್ನಾಗಿದೆ ಊಟ, ಮುದ್ದೆ ಊಟ.
ಚೆನ್ನಾಗೈತೆ.
ಪಾಪ ನಮ್ಮ ಶರತ್ತಿಗೆ ಮುದ್ದೆ ತಿನ್ನಕ್ ಆಗ್ದಲ್ಲೇ ಬಿಟ್ನಾ ಏನಾದ್ರು? ತಿಂದಿದ್ಯಾ ತಾನೆ? ಗೈಸ್, ಊಟ ಎಲ್ಲ ಆಯ್ತು ಗೈಸ್. ಈಗ ನಮ್ಮ ಜರ್ನಿನ ಶುರು ಮಾಡೋಣ.